ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿ ಮಾಂ. ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತಿ ರಕ್ಷ ಮಾಂ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿ ಮಾಂ. ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತಿ ರಕ್ಷ ಮಾಂ. ಬಸವ ತತ್ವ ಬೋಧಿಸಲು ಜನ್ಮ ತಳೆದು ಬಂದಿರಿ, ಬಸವ ತಂದೆ ಕರುಣೆ ಹೊಂದಿ ಬಾಳಲಿ ಮುಂಬಂದಿರಿ. ಬಸವ ತತ್ವ ಬೋಧಿಸಲು ಜನ್ಮ ತಳೆದು ಬಂದಿರಿ, ಬಸವ ತಂದೆ ಕರುಣೆ ಹೊಂದಿ ಬಾಳಲಿ ಮುಂಬಂದಿರಿ. ನಿತಿಶಮತಿಯು ನೀವಾಗಿ ಕ್ರಾಂತಿಯೋಗಿಯಾದಿರಿ, ಶುಭ ಜೀವನ ಜ್ಯೋತಿಯಲಿ ಜಗದ ಭ್ರಾಂತಿ ಕಳೆದಿರಿ. ನಿತಿಶಮತಿಯು ನೀವಾಗಿ ಕ್ರಾಂತಿಯೋಗಿಯಾದಿರಿ, ಶುಭ ಜೀವನ ಜ್ಯೋತಿಯಲಿ ಜಗದ ಭ್ರಾಂತಿ ಕಳೆದಿರಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿ ಮಾಂ. ಜಯತು ಜಯತು ಪ್ರತಿಮಾನ್ವಿತ ಜ್ಞಾನಮೂರ್ತಿ ರಕ್ಷ ಮಾಂ. ಜಾತಿವಾದ ಶುಷ್ಕ ಮಾರ್ಗನು ಮೂಢರೂಢಿ ಜರಿದಿರಿ, ತತ್ವಕ ಹಳೆಯೂದಿ ನೀವು ಜಾಗೃತಿಯುಂಗೈದಿರಿ. ಜಾತಿವಾದ ಶುಷ್ಕ ಮಾರ್ಗ ಮೂಢರೂಢಿ ಜರಿದಿರಿ, ತತ್ವಕ ಹಳೆಯೂದಿ ನೀವು ಜಾಗೃತಿಯುಂಗೈದಿರಿ. ಮಜಗಜದೊಳ್ ಮುನ್ನುಗ್ಗಿ ಬಸವ ಮಹಿಮೆ ಬೀರ್ದಿರಿ, ನವಕ್ರಾಂತಿಯ ನಿರ್ಮಾಪಕರಿಂದು ತಾವು ಆದಿರಿ. ಮುದಗಜದೊಳ್ ಮುನ್ನುಗ್ಗಿ ಬಸವ ಮಹಿಮೆ ಬೀರ್ದಿರಿ, ನವಕ್ರಾಂತಿಯ ನಿರ್ಮಾಪಕರಿಂದು ತಾವು ಆದಿರಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿ ಮಾಂ. ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತಿ ರಕ್ಷ ಮಾಂ. ಪ್ರವಚನದ ಪಟುವಾಗಿ ಜ್ಞಾನ ಸುದೆ ಎರೆದಿರಿ, ಪ್ರವಚನದ ಪಟುವಾಗಿ ಜ್ಞಾನ ಸುದೆ ಎರೆದಿರಿ. ಶಿವ ಬೆಳಗಿನ ಗುರುವಾಗಿ ಎನ್ನ ಜನ್ಧನ್ಯಗೈದಿರಿ, ಶಿವ ಬೆಳಗಿನ ಗುರುವಾಗಿ ಎನ್ನ ಧನ್ಯಗೈದಿರಿ. ನಿಮ್ಮ ಪರುಷ ಹಸ್ತವೆನ್ನ ಮಸ್ತಕವ ಮುಟ್ಟಲು ಜ್ಯೋತಿ ಮುಟ್ಟಿ ಜ್ಯೋತಿಯಾಗಿ ಬೆಳಗುವಂತೆ ಗೈದಿರಿ. ನಿಮ್ಮ ಪರುಷ ಹಸ್ತವೆನ್ನ ಮಸ್ತಕವನ್ನು ಮುಟ್ಟಲು ಜ್ಯೋತಿ ಮುಳುಟ್ಟಿ ಜ್ಯೋತಿಯಾಗಿ ಬೆಳಗುವಂತೆ ಗೈದಿರಿ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿ ಮಾಂ. ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತಿ ರಕ್ಷ ಮಾಂ. ಸ್ತ್ರೀಕುಲಕ್ಕೆ ಪೀಠವೊಂದು ರಚಿಸಿ ಸಮತೆ ಸಾರ್ದಿರಿ, ಬಸವನು ಸಿರು ಪಸರಿಸುತ್ತಾ ಮರ್ತಕ್ಕೆ ಬೆಳಕಾದಿರಿ. ಸ್ತ್ರೀಕುಲಕ್ಕೆ ಪೀಠವೊಂದು ರಚಿಸಿ ಸಮತೆ ಸಾರ್ದಿರಿ, ಬಸವನು ಸಿರು ಪಸರಿಸುತ್ತಾ ಮರ್ತಕ್ಕೆ ಬೆಳಕಾದಿರಿ. ಹರಿವ ನದಿಯು ನಿಮ್ಮ ಬಾಳು, ಉರಿವ ಬತ್ತಿ ನಿಮ್ಮ ತ್ಯಾಗ, ಮೊರೆವ ಶಂಕ ನಿಮ್ಮ ವಾಣಿ ಸಚ್ಚಿದಾನಂದ ಕಣಿ. ಹರಿವ ನದಿಯು ನಿಮ್ಮ ಬಾಳು, ಉರಿವ ಬತ್ತಿ ನಿಮ್ಮ ತ್ಯಾಗ, ಮೊರೆವ ಶಂಕ ನಿಮ್ಮ ವಾಣಿ ಸಚ್ಚಿದಾನಂದ ಖಣಿ.
ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿ ಮಾಂ. ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತೆ ರಕ್ಷ ಮಾಂ. ಜಯತು ಜಯತು ಲಿಂಗಾನಂದ ಸದ್ಗುರುವೇ ಪಾಹಿ ಮಾಂ. ಜಯತು ಜಯತು ಪ್ರತಿಭಾನ್ವಿತ ಜ್ಞಾನಮೂರ್ತೆ ರಕ್ಷ ಮಾಂ. ಜ್ಞಾನಮೂರ್ತೆ ರಕ್ಷ ಮಾಂ. ಜ್ಞಾನಮೂರ್ತೆ ರಕ್ಷ ಮಾಂ. ಶರಣು ಶರಣಾರ್ಥಿ.